ಉಡುಪಿ-ಚಿಕ್ಕಮಗಳೂರು ಕ್ಷೇತ್ರ ಕಾಂಗ್ರೆಸ್ ಕೈತಪ್ಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರುವುದನ್ನು ಖಂಡಿಸಿ ಯಾವುದೇ ಅನುಮತಿ ಪಡೆಯದೆ ಅಕ್ರಮ ಗುಂಪು ಕಟ್ಟಿಕೊಂಡು ದಿಢೀರ್ ಪ್ರತಿಭಟನೆ ಕೈಗೆತ್ತಿಕೊಂಡಿದ್ದ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿಶ್ವಾಸ್ ಅಮೀನ್ ಸಹಿತ ಇತರರ ವಿರುದ್ಧ ಉಡುಪಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಶ್ವಾಸ್ ಅಮೀನ್, ಪ್ರಖ್ಯಾತ್ ಶೆಟ್ಟಿ, ಯತೀಶ್ ಕರ್ಕೇರ ಹಾಗೂ ಇಮ್ರಾನ್ ಸಹಿತ ಇತರರ ಮೇಲೆ ಪ್ರಕರಣ ದಾಖಲಾಗಿದೆ. ಈ ನಾಲ್ವರು ಇತರರೊಂದಿಗೆ ಗುಂಪು ಕಟ್ಟಿಕೊಂಡು ನಗರದ ಬ್ರಹ್ಮಗಿರಿಯ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮುಂಭಾಗ ಗುರುವಾರ ರಾತ್ರಿ ವೇಳೆ ಹೈಕಮಾಂಡ್ನ ಈ ನಿರ್ಧಾರವನ್ನ ಖಂಡಿಸಿ ಪರವಾನಗಿ ಪಡೆದುಕೊಳ್ಳದೆ ಪ್ರತಿಭಟನೆ ಮಾಡಿದ್ರು. ಬಳಿಕ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನೀತಿ ಸಂಹಿತೆ ಜಾರಿಯಾಗಿದ್ದು ಯಾವುದೇ ಅನುಮತಿ ಪಡೆಯದೆ ಹಮ್ಮಿಕೊಂಡಿದ್ದ ಈ ದಿಢೀರ್ ಪ್ರತಿಭಟನೆಯಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಈ ಬಗ್ಗೆ ಉಡುಪಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ. ಉಡುಪಿ ಚಿಕ್ಕಮಗಳೂರು ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕು ಉಡುಪಿ ಚಿಕ್ಕಮಗಳೂರು ಕಾಂಗ್ರೆಸ್ ಟಿಕೆಟ್ ಬೇಕೇ ಬೇಕು, ನ್ಯಾಯ ಬೇಕು.
ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಉಡುಪಿ ಪ್ರತಿನಿಧಿ ಪ್ರಮೋದ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಮೋದ್.
ಹೇಳಿ ಹೇಳಿ.
ಎಸ್, ಉಡುಪಿ-ಚಿಕ್ಕಮಗಳೂರು ಕ್ಷೇತ್ರ ಕಾಂಗ್ರೆಸ್ ಕೈ ತಪ್ಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರೋದನ್ನ ಖಂಡಿಸಿ ಯುವ ಕಾಂಗ್ರೆಸ್ ಮುಖಂಡರೊಬ್ಬರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಘಟನೆಯ ಅಪ್ಡೇಟ್ಸ್ ಏನಿದೆ?
ಆ ಖಂಡಿತ ಈ ಬಾರಿಯ ಚುನಾವಣೆ ಲೋಕಸಭಾ ಚುನಾವಣೆಗೆ ಎಲ್ಲಾ ಪಕ್ಷಗಳಿಗೆ ಒಂದು ಪ್ರತಿಷ್ಠಿತ ಆಗಿದೆ ಅಂತ ಹೇಳ್ಬಹುದು. ಅದೇ ರೀತಿಯಲ್ಲಿ ಉಡುಪಿಯಲ್ಲಿ ಕೂಡ ಈ ಒಂದು ಈ ಬಾರಿಯ ಲೋಕಸಭಾ ಚುನಾವಣೆ ಆ, ಪ್ರತಿಷ್ಠಿತೆಯಾಗಿ ಈ ಒಂದು ಎರಡೂ ಪಕ್ಷ ಅಂದ್ರೆ ಎರಡೂ ಪಕ್ಷದವರು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಏನು ಈ ಒಂದು ಭಾಗದಲ್ಲಿ ಆ ಬಿಜೆಪಿ ಈ ಬಾರಿಯ ಬಿಜೆಪಿ ಈ ಬಾರಿ ಸಂಸದೆಯಾಗಿ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೇಳಿ ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಪ್ರಸ್ತುತವಾಗಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಿಂದ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಅವರು ಒಟ್ಟಾಗಿ ಅವರ ಅಭ್ಯರ್ಥಿಯನ್ನು ಈ ಬಾರಿ ಕಣಕ್ಕಿಳಿಸಿದ್ದಾರೆ.
ಹ್ಮ್
ಆದ್ರೆ ಈ ಬಾರಿ ಏನು ಈ ಭಾಗದಲ್ಲಿ ಪ್ರಭಾವಿಯಾಗಿರುವಂತಹ ಕಾಂಗ್ರೆಸ್ ಕಾಂಗ್ರೆಸ್ಗೆ ಏನು ಅವಕಾಶ ಕೊಡ್ಲಿಲ್ಲ.
ಹ್ಮ್
ಈ ಒಂದು ಕಾಂಗ್ರೆಸ್ನ ಆ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲಿಲ್ಲ ಅಂತ ಏನೊಂದು ಆ ಕೂಗು ಕೇಳಿ ಬರ್ತಾ ಇತ್ತು. ಈ ಒಂದು ವಿರುದ್ಧ ಈ ಒಂದು ನಮ್ಮ ಕಾಂಗ್ರೆಸ್ ಯುವ ನಾಯಕರಾದ ವಿಶ್ವಾಸ್ ಅಮೀನ್ ರವರ ನೇತೃತ್ವದಲ್ಲಿ ಮೊನ್ನೆ ರಾತ್ರಿ ಒಂದು ಪ್ರತಿಭಟನೆ ನಡೀತದೆ.
ಹ್ಮ್
ಅಂದ್ರೆ ಕಾಂಗ್ರೆಸ್ ಭವನದ ಎದುರುಗಡೆ ಏನು ಬೆಂಕಿ ಆ ಟೈರ್ಗೆ ಬೆಂಕಿ ಹಚ್ಚಿ ತಮ್ಮ ನೋವನ್ನು ಹೊರ ಹಾಕಿದ್ರು.
ಹ್ಮ್
ಈ ಒಂದು ಸಂದರ್ಭದಲ್ಲಿ ಆ ಆ ಸಂದರ್ಭದಲ್ಲಿ ಹೆಚ್ಚಿನ ಕಾರ್ಯಕರ್ತರು ಭಾಗವಹಿಸಿದ್ರು. ಅಂದ್ರೆ ಈ ಒಂದು ಆ ಉಡುಪಿ ಕ್ಷೇತ್ರದಲ್ಲಿ ಜೆಡಿಎಸ್ ನ ಯಾವುದೇ ಒಂದು ಗ್ರಾಮ ಪಂಚಾಯತ್ ನ ಸದಸ್ಯ ಕೂಡ ಒಂದು ಜನಪ್ರತಿ ಇಲ್ಲದ ಒಂದು ಪಕ್ಷಕ್ಕೆ ಈ ಒಂದು ಆ ಅಭ್ಯರ್ಥಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಮುಜುಗರ ಆಗಿದೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಎಂಬ ಮಾತನ್ನು ಕೂಡ ಆ ಸಂದರ್ಭದಲ್ಲಿ ಸುಹಾಸ್ ಅಮೀನ್ ರವರು ಹೇಳಿದ್ರು.
ಹ್ಮ್
ಆದ್ರೆ ಈಗ ಪ್ರಸ್ತುತವಾಗಿ ಏನು ಈ ಒಂದು ರಾತ್ರಿ ಹೊತ್ತು ಒಂದು ಪ್ರತಿಭಟನೆ ಮಾಡಿದ್ದಾರೆ, ಈ ಬಗ್ಗೆ ಈಗಾಗಲೇ ಕೇಸನ್ನು ದಾಖಲಿಸಿಕೊಂಡು ಅವರ ಆ ಕೇಸು ದಾಖಲಿಸಿಕೊಂಡು ಅವರ ಒಂದು ತನಿಖೆಯನ್ನು ನಡೆಸಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಏನು ಈ ಒಂದು ನೀತಿ ಸಂಹಿತೆ ಜಾರಿ ಇರುವಾಗ ಯಾವುದೇ ಒಂದು ಆ ಪರವಾನಗಿ ಪಡೆಯದೆ ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಮತ್ತೆ ಈ ಒಂದು ಪ್ರತಿಭಟನೆ ಕಾಂಗ್ರೆಸ್ ಭವನದ ಆವರಣದಲ್ಲಿ ನಡೆದಿರುವುದರಿಂದ ಆ ಯಾವುದೇ ಒಂದು ಆ ಪೂರ್ವ ಮಾಹಿತಿ ಪೊಲೀಸ್ ಇಲಾಖೆಗೆ ಇಲ್ಲದ ಕಾರಣ ಈ ಒಂದು ಈ ಬಗ್ಗೆ ಅವರು ಆ ಏನು ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಂಡು ಈ ಒಂದು ಆ ತನಿಖೆಯನ್ನು ನಡೆಸುತ್ತಿದ್ದಾರೆ.
ಹ್ಮ್
ಈಗಾಗಲೇ ಆ ಈ ಒಂದು ಏನು ಕಾರ್ಯಕರ್ತರು ಏನು ಆ ದಿವಸ ಒಂದು ಪ್ರತಿಭಟನೆ ಮಾಡಿದ್ರು, ಆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಕಾಂಗ್ರೆಸ್ನ ಯುವ ಮುಖಂಡರು ಭಾಗವಹಿಸಿದ್ರು ಅಂತ ಹೇಳ್ಬೋದು.
ಹ್ಮ್ ಓಕೆ, ನೀತಿ ಸಂಹಿತೆ ಜಾರಿ ಆದ್ಮೇಲೆ ಈ ರೀತಿಯಾಗಿ ಪ್ರತಿಭಟನೆ ನಡೆಸೋದು, ಅದು ಕೂಡ ಅನುಮತಿ ಇಲ್ಲದೆ ಪ್ರತಿಭಟನೆ ನಡೆಸೋದು ತಪ್ಪು. ಆದ್ರೆ ಇದೀಗ ಅವರೇನ ಬರೀ ಪ್ರಕರಣ ದಾಖಲಾಗಿದೆ ಅಥವಾ ಅರೆಸ್ಟ್ ಏನಾದ್ರೂ ಮಾಡಿದಾರಾ ಪ್ರಮೋದ್?
ಖಂಡಿತ ಈ ಒಂದು ಏನು ಈ ಒಂದು ಏನು ಮೊನ್ನೆ ಅವರು ಪ್ರತಿಭಟನೆ ಮಾಡಿದ್ರು, ಅವರು ರಾತ್ರಿ ಹೊತ್ತು ಒಂದು ಟೈರ್ಗೆ ಬೆಂಕಿ ಹಚ್ಚಿ ಒಂದು ಪ್ರತಿಭಟನೆಯನ್ನು ಮಾಡಿಸಿ ಮಾಡಿದ್ರು.
ಹ್ಮ್
ಈ ಪ್ರತಿಭಟನೆಯ ಬಗ್ಗೆ ಏನು ಪೊಲೀಸ್ ಇಲಾಖೆಯವರು ತನಿಖೆಯನ್ನು ನಡೆಸುತ್ತಿದ್ದಾರೆ. ಮತ್ತೆ ಈ ಈಗಾಗಲೇ ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸಿಕೊಂಡು ಅವರನ್ನು ತನಿಖೆ ತನಿಖೆಯನ್ನು ಮಾತ್ರ ಮಾಡುತ್ತಿದ್ದಾರೆ. ಯಾವುದೇ ಒಂದು ಆ, ಯುವ ಮುಖಂಡರನ್ನು ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಇಷ್ಟರ ತನಕ ಮಾಡಲಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಆ ಒಂದು ಏನು ಆ ಸಂದರ್ಭ ರಾತ್ರಿ ಹೊತ್ತು ಏನು ಇವರು ಪ್ರತಿಭಟನೆಯನ್ನು ಮಾಡಿದ್ರು, ಆ ಬಗ್ಗೆ ಈಗ ಆ ಸೂಕ್ತವಾದ ಮಾಹಿತಿಯನ್ನು ನೀಡಬೇಕು ಎಂಬ ಒಂದೊಂದು ಮಾಹಿತಿಯನ್ನು ಕೂಡ ಈ ಒಂದು ಯುವ ಮುಖಂಡರಿಗೆ ಹೇಳಿದಾರೆ ಅಂತ ಹೇಳಿ ಅಂತ ಹೇಳಿ ಬರ್ತದೆ.
ಹ್ಮ್
ಆದ್ರೆ ಯಾವುದೇ ಒಂದು ಪ್ರಕರಣವನ್ನು ದಾಖಲಿಸಿಕೊ ಪ್ರಕರಣವನ್ನು ದಾಖಲಿಸಿಕೊಂಡು ಅದರ ತನಿಖೆ ಆದ ನಂತರ ಅವನು ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸ ಆಗ್ಬಹುದು. ಆದ್ರೆ ಇಷ್ಟರ ತನಕ ಯಾವುದೇ ಒಂದು ಮುಖಂಡರನ್ನು ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಿಲ್ಲ.
ಹ್ಮ್ ಓಕೆ, ಧನ್ಯವಾದಗಳು ಪ್ರಮೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.